ಮಾದನಾಯಕನಹಳ್ಳಿ ನಗರಸಭೆ ಅಧಿಕಾರಿಗಳೇ ಗಮನಿಸಬೇಕಾದ ಸ್ಟೋರಿ ಇದು. ಕಳಪೆ ಕಾಮಗಾರಿ, ಸೋರುತ್ತಿರುವ ನೀರಿನ ಟ್ಯಾಂಕ್. ಕಳಪೆ ಕಾಮಗಾರಿಗೆ ಸಾರ್ವಜನಿಕರಿಂದ ಆಕ್ರೋಶ. ಕಮ್ಮಸಂದ್ರ ಕೊಳ್ಳಿಗನಹಳ್ಳಿಯಲ್ಲಿ ಇರುವಂತಹ ನೀರಿನ ಟ್ಯಾಂಕ್ ಇದು. News eighty one Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಜಿಲ್ಲಾ ಪಂಚಾಯಿತಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಇಪ್ಪತ್ನಾಲ್ಕು ಲಕ್ಷದಲ್ಲಿ ನಿರ್ಮಾಣ ಮಾಡಿರುವ ನೀರಿನ ಟ್ಯಾಂಕ್ ಇದು. News eighty one Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾಲ್ಕೇ ವರ್ಷದಲ್ಲಿ ಬಿರುಕು ಬಿಟ್ಟಿದೆ ಸ್ಥಳೀಯ ಗುತ್ತಿಗೆದಾರನಿಂದ ಕಳಪೆ ಕಾಮಗಾರಿ. ಮಾದನಾಯಕನಹಳ್ಳಿ ನಗರಸಭೆ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಜಿಲ್ಲಾ ಪಂಚಾಯತ್ ಸದಸ್ಯರು ಶಾಮೀಲಾಗಿದ್ದಾರಾ? ನಿರೀಕ್ಷಿಸಿ ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡದಲ್ಲಿ ಮಾತ್ರ.